ವಿಜಯಪುರ ಅಲ್ಪಸಂಖ್ಯಾತರ ಅನುದಾನದಲ್ಲಿ ಇಪ್ಪತ್ತೆರಡನೇ ವಾರ್ಡ್ನ ಮೆಹಬೂಬ ನಗರದ ಮುಖ್ಯ ರಸ್ತೆ ಸಿಸಿ ರಸ್ತೆಗೆ ಚಾಲನೆ ನೀಡಲಾಯಿತು. ವಿಜಯಪುರ ಪಟ್ಟಣದ ಮೆಹಬೂಬ ನಗರದ ಮುಖ್ಯ ರಸ್ತೆಯಿಂದ ನೂರಾನಿ ಮಸೀದಿವರೆಗೂ ಒಂದು ಹಂಡ್ರೆಡ್ ಎಪ್ಪತ್ಮೂರು ಮೀಟರ್ ಸಿಸಿ ರಸ್ತೆಯನ್ನು ಹತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆ ಸಿಕ್ಕಿದೆ. ಇದೇ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಆಯುಷ್ ಸೈಫುಲ್ಲಾ, ನೂರಾನಿ ಮಸೀದಿ ಅಧ್ಯಕ್ಷರಾದ ಮೆಕ್ಬುಲ್ ಸಾಬ್ ಉಬೇದಿಲ್ಲಾ, ಅಫ್ರೂಜ್ ಪಾಷಾ, ಸೈಫುಲ್ಲಾ ಉಬೇದಿಲ್ಲಾ, ಹೈದರ್ ಸಾಬ್, ಸುಹೇಲ್ ಪಾಷಾ, ಮಣಿ ಆಜಾಂ ಪಾಷಾ, ನಾರಾಯಣಸ್ವಾಮಿ, ಮುನಿಶ್ಯಾಮಗೌಡ, ಫಾಯೇಜ್, ಮೌಲಾ ಯಾಸೀನ್, ಗುತ್ತಿಗೆದಾರ ವೆಂಕಟೇಶ್ ಮುಂತಾದವರು ಹಾಜರಿದ್ದರು. ವಿಜಯಪುರ ವಿಜಯಪುರ ಪಟ್ಟಣದ ಸುತ್ತಮುತ್ತಲಿನ ಜನತೆಗೆ ಹಾಗೂ ಪಟ್ಟಣದ ಜನತೆಗೆ ಇಲ್ಲೊಂದು ಸುವರ್ಣ ಅವಕಾಶ. ನೀವು ಡ್ರೈವಿಂಗ್ ಕಲಿಯಬೇಕೇ? ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್. ವಿಜಯಪುರ ಪಟ್ಟಣದ ನಾಡ ಕಚೇರಿ ಮುಂಭಾಗ ಸುಮುಖ ಸ್ಟೋರ್ ಬಿಲ್ಡಿಂಗ್ನಲ್ಲಿ ಮೊದಲನೇ ಮಹಡಿಯಲ್ಲಿ ಕಚೇರಿ ತೆರೆಯಲಾಗಿದೆ. ಡ್ರೈವಿಂಗ್ ಕಲಿಯುವವರು, ಡ್ರೈವಿಂಗ್ ಲೈಸೆನ್ಸ್ ಮಾಡಿಸುವವರು ಇಲ್ಲಿ ಬಂದರೆ ಸಾಕು. ಉತ್ತಮ ನುರಿತ ಶಿಕ್ಷಕರಿಂದ ಡ್ರೈವಿಂಗ್ ಕಲಿಸಲಾಗುವುದು ಹಾಗೂ ಎಲ್ ಎಲ್ ಡಿ ಎಲ್ ಅನ್ನು ಸಹ ಮಾಡಿಸಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್, ವಿಜಯಪುರ, ಅಂಬರೀಶ್ ಮತ್ತು ಮಹೇಶ. ಹೆಚ್ಚಿನ ಮಾಹಿತಿಗಾಗಿ ಡಬಲ್ ಒಂಬತ್ತು ಡಬಲ್ ಶೂನ್ಯ ಮೂರು ನಾಲ್ಕು ಶೂನ್ಯ ಮೂರು ಆರು ಶೂನ್ಯ ಎಂಟು ಶೂನ್ಯ ಒಂಬತ್ತು ಐದು ಒಂದು ಏಳು ಆರು ಒಂದು ನಾಲ್ಕು ಮೂರು.
Motor driving school, Maya school near Sumukha store building, ನಾಡ ಕಚೇರಿ ಮುಂದೆ, ವಿಜಯಪುರ ಟೌನ್. ನಮ್ಮಲ್ಲಿ ಅತ್ಯುತ್ತಮವಾದ ಟ್ರೈನಿಂಗ್ ಕೊಡಲಾಗುತ್ತದೆ. ಎಲ್ ಎಲ್ ಮಾಡಿಕೊಡಲಾಗುತ್ತದೆ, ಡಿ ಎಲ್ ಮಾಡಿಕೊಡಲಾಗುತ್ತದೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ ದಯವಿಟ್ಟು. ಮಹೇಶ್, ಅಂಬರೀಶ್.